ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ಅರಸು ಅರಸುಗಳ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕು ಹದಿನೈದು ವಾಕ್ಯಗಳು. Second Kings chapter nineteen verse fourteen and fifteen. ಹಿಜ್ಕೀಯನು ಆ ದೂತರು ತಂದ ಪತ್ರವನ್ನು ತೆಗೆದುಕೊಂಡು ಓದಿದ ನಂತರ ಯೆಹೋವನ ಆಲಯಕ್ಕೆ ಹೋಗಿ ಅದನ್ನು ಯೆಹೋವನ ಮುಂದೆ ತೆರೆದಿಟ್ಟು ಆತನಿಗೆ, ಕೆರೂಬಿಗಳ ಮೇಲೆ ಆಸೀನನಾಗಿರುವ ಆತನೇ, ಇಸ್ರಾಯೇಲ್ ದೇವರೇ, ಯೆಹೋವನೇ, ಎಲ್ಲ ಭೂರಾಜ್ಯಗಳನ್ನು ಆಳುವ ದೇವರು ನೀನೊಬ್ಬನೇ, ಪರಲೋಕ ಭೂಲೋಕಗಳನ್ನು ಉಂಟು ಮಾಡಿದವನು ನೀನೇ, ಯೆಹೋವನೇ ಕಿವಿಗೊಟ್ಟು ಕೇಳು, ಯೆಹೋವನೇ ಕಣ್ಣಿಟ್ಟು ನೋಡು. ಹಾಲೆಲೂಯ. ನೋಡಿ, ಇಲ್ಲಿ ಹಿಜ್ಕೀಯನ ಇನ್ನೊಂದು ಪರಿಸ್ಥಿತಿ, ಅರಸನಾದ ಹಿಜ್ಕೀಯ ಇನ್ನೊಂದು ಒಂದು ಪರಿಸ್ಥಿತಿಯಲ್ಲಿ ಮಾಡಿದ ಪ್ರಾರ್ಥನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಪರಲೋಕದ ಭೂಲೋಕದ ಒಡೆಯನಾಗಿರುವ ದೇವರ ಕಡೆಗೆ ಅವನು ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದಾರೆ. ದೇವರೇ, ಕಣ್ಣು ಬಿಟ್ಟು ನಮ್ಮನ್ನು ನೋಡು, ನಮ್ಮನ್ನು ಕಿವಿಗೊಟ್ಟು ಕೇಳು ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ನಡೆದಂತಹ ಬ್ಯಾಕ್ಗ್ರೌಂಡ್ ಸಂಗತಿ ಏನು ಎಂಬುದಾಗಿ ನೋಡುವಾಗ, ಅವನಿಗೆ ವಿರೋಧವಾಗಿ ಒಂದು ಪತ್ರ ಬರೆಯಲ್ಪಡುತ್ತಾ ಇದೆ. ಅಸ್ಸೀರಿಯರ ಅರಸನು, ಅವನ ಆಳಾಗಿರುವಂತಹ ಸನಗರೀಬ್, ಅವನು ಒಂದು ಪತ್ರವನ್ನು ಬರೆದು ಅದರ ಪತ್ರದಲ್ಲಿ ದೇವರನ್ನು ಕುರಿತು ಕೆಟ್ಟ ಕೆಟ್ಟ ಮಾತುಗಳು ಮಾತ್ರವಲ್ಲದೆ ಜನರ ವಿಶ್ವಾಸವನ್ನ ತೆಗೆದುಹಾಕುವಂತಹ ಮಾತುಗಳು, ದೇವರನ್ನು ದೂಷಿಸುವಂತಹ ಮಾತುಗಳು, ಅರಸನಾದ ಎಜೀಕಿಯನನ್ನು ಕೂಡ ಕೀಳಾಗಿ ಅಂದರೆ ಹೊಲಸಾಗಿ ಮಾತನಾಡಿ ದೇವರು, ದೇಶ, ಅರಸನು, ಜನರು, ಅವರ ನಂಬಿಕೆ, ಅವರ ದೇವರ ವಿಶ್ವಾಸ ಎಲ್ಲವನ್ನ ಕೀಳಾಗಿ ಹೊಲಸಾಗಿ ದೂಷಿಸುವಂತಹ ಮಾತು ಪದಗಳನ್ನು ಒಂದು ಪತ್ರದಲ್ಲಿ ಬರೆದು ಆ ಪತ್ರವು ಎಜೀಕಿಯನ ಕೈಗೆ ಬಂದಾಗ ಅದನ್ನು ಓದಿ ಮುಗಿಸಿದ ನಂತರ ಎಜೀಕಿಯಲ್ ಮಾಡಿದ ಕಾರ್ಯ ಏನು? ಅವನು ಹೋಗಿ ತನ್ನ ಶತ್ರುಗಳ ಮುಂದೆ ನಿಂತು ಮಾತಿಗೆ ಬದಲಾಗಿ ಮಾತನ್ನು ಆಡಲಿಲ್ಲ, ಬೈಯಲಿಲ್ಲ, ಜಗಳವಾಡಲಿಲ್ಲ. ಬದಲಿಗೆ ಆತನು ದೇವಾಲಯಕ್ಕೆ ಹೋಗಿ ಆ ಪತ್ರವನ್ನು ದೇವರ ಮುಂದೆ ಇಟ್ಟು, ದೇವರೇ ಕಿವಿಗೊಟ್ಟು ಕೇಳು, ಕಣ್ಣಿಟ್ಟು ನೋಡು, ನನ್ನ ಪರಿಸ್ಥಿತಿಯನ್ನು ನೋಡು ಎಂಬುದಾಗಿ ಪ್ರಾರ್ಥನೆ ಮಾಡಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. Hallelujah. He spread the letter before God. ನಿಮ್ಮ ಪ್ರಾಬ್ಲಮ್ ಏನು ಅದನ್ನು ದೇವರ ಮುಂದೆ ಇಡ್ರಿ. ನೀವು ಹೋಗಬೇಕಾದ ಸ್ಥಳ ದೇವರ ಪ್ರಸನ್ನತೆ, ದೇವರ ಪಾದ ಪೀಠ. ಹಾಲೆಲೂಯ. ಯಾಕೆ? ಅವರೇ ಭೂಮಿ, ಆಕಾಶ, ಪರಲೋಕ, ಭೂಲೋಕದ ಒಡೆಯ ದೇವರು, ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು. ಈ ರೀತಿ ಪ್ರಾರ್ಥನೆ ಮಾಡಿದರು ಯಾರೂ ಭಯಕ್ಕೆ ಹೋಗಲಿಲ್ಲ, ಯಾರೂ ಉತ್ತರ ಕೊಡಲಿಲ್ಲ.
ಹಾಲೆಲೂಯ. ಅವರು ಹೋಗಿ ಪ್ರಾರ್ಥನೆ ಮಾಡಿದರು, ದೇವರು ತನ್ನ ದೂತನನ್ನು ಕಳುಹಿಸುತ್ತಾ ಇದ್ದಾರೆ. ಈ ಇಡೀ ಅಧ್ಯಾಯವನ್ನು ಓದಿ ನೋಡ್ರಿ, ಇಪ್ಪತ್ತನೇ ವಾಕ್ಯ ಹೇಳುತ್ತಾ ಇದೆ, ದೇವರು ಅವನ ಬಿನ್ನಹವನ್ನು ಕೇಳಿದರು. ಮುಂದೆ ಓದಿ ನೋಡಿರಿ, ಅಲ್ಲಿ ದೇವರು ತನ್ನ ದೂತನನ್ನು ಕಳುಹಿಸಿದರು. ಹಾಲೆಲೂಯ. ಅಲ್ಲಿ ಯುದ್ಧಕ್ಕೆ ಬಂದಿರುವ ಜನರನ್ನು, ಲಕ್ಷದ ಎಂಬತ್ತೈದು ಸಾವಿರದ ಜನರನ್ನು ಅವರು ಸಂಹಾರ ಮಾಡಿದರು. ಹಾಲೆಲೂಯ. ನಿಮ್ಮ ಪ್ರಾರ್ಥನೆ, ನೀವು ಮೌನವಾಗಿದ್ದು ಪ್ರಾರ್ಥನೆ ಮಾಡಿರಿ. ನೀವು ಹೋಗಬೇಕಾದ ಸ್ಥಳ ನಿಮಗೆ ವಿರೋಧವಾಗಿ, ನಿಮ್ಮ ನಂಬಿಕೆಗೆ ವಿರೋಧವಾಗಿ, ನಿಮ್ಮ ಕುಟುಂಬಕ್ಕೆ ವಿರೋಧವಾಗಿ, ನಿಮ್ಮ ಸೇವೆಗೆ ವಿರೋಧವಾಗಿ, ಹಾಲೆಲೂಯ, ಒಂದು ಅಂದರೆ ದೂಷಣೆ ಬರುವಾಗ, ಅವಮಾನ ಬರುವಾಗ ಅದಕ್ಕೆ ಮಾತನಾಡದೆ ಮೌನವಾಗಿದ್ದರು. ಇಡೀ ಅಧ್ಯಾಯ ಓದಿ ನೋಡ್ರಿ, ಅವರು ಏನು ಮಾತನಾಡದೆ, they did not answer them, but rather they went into the presence of God and they spread the letter. ನಮ್ಮ ತಮ್ಮ ಪ್ರಾಬ್ಲಮನ್ನು ದೇವರ ಮುಂದೆ ಹಾಕಿ ಪ್ರಾರ್ಥನೆ ಮಾಡಿದಾಗ ದೇವರ ದೂತನನ್ನು ಕಳುಹಿಸಿದರು. ಮಾತ್ರವಲ್ಲದೆ ಆ ವೈರಿಯನ್ನು ಸಂಹಾರ ಮಾಡಿದರು, ವೈರಿಯ ಸೈನ್ಯವನ್ನು ಸಂಹಾರ ಮಾಡಿದರು. ದೇವರು ಯುದ್ಧ ಮಾಡುತ್ತಾರೆ ನಿಮಗಾಗಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವಾ? ಹಾಲೆಲೂಯ. ಇವತ್ತು ಇದು ಕಠಿಣವಾದ ಕಾರ್ಯ. ಪ್ರಾಬ್ಲಮ್ ಬಂದಾಗ ನಾವು ನಮ್ಮ ಮನುಷ್ಯತ್ವ, ನಮ್ಮ ಮಾಂಸದ ಭುಜಬಲದಿಂದ ನಾವು ಎಲ್ಲವನ್ನ ಪ್ರಯತ್ನ ಮಾಡದೆ ಬಿಡುವುದಿಲ್ಲ. We just want to do something about it and we will we just go and we do, we talk, we write, we say, we try. ಆದರೆ ದೇವರು ಹೇಳ್ತಾ ಇದ್ದಾರೆ, ಇಲ್ಲ, ನೀನು ಅವನ ಶತ್ರುವಿನ ಮುಂದೆ ನೀನು ಮೌನವಾಗಿರು, ಆದರೆ ದೇವರ ಪಾದದಲ್ಲಿ ಹಾಲೆಲೂಯ ವೈರಾಗ್ಯವಾಗಿ, ನಂಬಿಕೆಯಿಂದ, ವಿಶ್ವಾಸದಿಂದ, ದೃಢದಿಂದ ನಿನ್ನ ದೇವರ ಮುಂದೆ ನಿನ್ನ ಗೋಳು, ನಿನ್ನ ಹೋರಾಟ, ನಿನ್ನ ಚಿಂತೆ, ನಿನ್ನ ಅವಮಾನ, ನಿನ್ನ ಅಪಮಾನ, ನಿನ್ನ ನಿಂದೆಯನ್ನು ದೇವರ ಮುಂದೆ ಹೇಳು. ಹಾಲೆಲೂಯ. ಎಷ್ಟು ಸುಂದರವಾದ ಕಾರ್ಯ ಈ ಹಿಜ್ಕೀಯನು ಮಾಡಿದ ಕಾರ್ಯ. ನನಗೆ ಯಾವ ನಮಗೆ ಯಾವಾಗಲೂ ಮರೆಯಕ್ಕೆ ಆಗುವುದಿಲ್ಲ. ಈ ಅರಸನು, ಅರಸನಿಗೆ ಸೈನ್ಯ ಇದೆ, ಅರಸನಿಗೆ ಆಲೋ ಕೌನ್ಸಿಲರ್ ಇದ್ದಾರೆ, ಅಡ್ವೈಸರ್ ಇದ್ದಾರೆ, ಲಾಯರ್ ಇದ್ದಾರೆ, ಎಲ್ಲ ಇದ್ದಾರೆ, ಮಂತ್ರಿಗಳು ಇದ್ದಾರೆ. ಆದರೆ ಹಲ್ಲೆಲೂಯ, ಈ ಅರಸನು ಮಾಡಿದ್ದು ಏನು ನೋಡ್ರಿ, ಯೋಚನೆ ಮಾಡೋಣವ. ಇವತ್ತು ನಾವು ನೀವು ಏನು ಮಾಡುತ್ತಾ ಇದ್ದೇವೆ? When we when we are spoken against, when we are hallelujah persecuted, on when we are our name is spoiled, ನಮ್ಮ ಹೆಸರನ್ನು ಕೆಡಿಸುವಂತಹ ಕಾರ್ಯಗಳು, ನಮ್ಮ ನಂಬಿಕೆಯನ್ನು ಮುರಿದು ಬಿಡುವಂತಹ ಕಾರ್ಯಗಳು ಬಂದಾಗ, ಹಾಲೆಲೂಯ, ಪತ್ರವನ್ನು ದೇವರ ಮುಂದೆ, he spread the letter before God. Hallelujah. ನೋಡ್ರಿ ಆ ವಿಷಯವನ್ನು. ಸೋ ಮಚ್ ಆಫ್ ಫೇತ್. ಇವತ್ತು ನಿಮ್ಮ ಫೈಲುಗಳು, ನಿಮ್ಮ ದಾಖಲೆಗಳು, ನಿಮ್ಮ ಡಾಕ್ಯುಮೆಂಟ್ಗಳು, ನಿಮ್ಮ ಬ್ಯಾಂಕ್ ಪುಸ್ತಕಗಳು, ಓ ನಿಮ್ಮ ಆಸ್ಪತ್ರೆಯ ಓ Jesus ರಿಪೋರ್ಟ್ಗಳನ್ನು ನೀವು ದೇವರ ಮುಂದೆ ಹೋಗಿ ಹಾಸಿರಿ. Spread it before the Lord. Hallelujah. Oh, pour your heart before the Lord. Tell it to God. Make it known unto him. ಎಲ್ಲ ಆತನಿಗೆ ತಿಳಿಯಪಡಿಸು. ಆಗ ಆಗ ಓ ಹಾಲೆಲೂಯ, thank you lord. ಈಗಲೇ ಬರುತ್ತಾ ಇದ್ದೇವಪ್ಪ, ಎಲ್ಲರೂ ನಿನ್ನ ಮುಂದೆ ಹಾಕುವ ವಿಷಯಗಳು ಅಪ್ಪ ನಿನ್ನ ಮುಂದೆ ತಲುಪಲಿ ಅಪ್ಪ. ಪ್ರಾರ್ಥನೆ ತಲುಪಿತು.
ದೇವದೂತನು ಇಳಿದು ಬಂದರು. ಅದೇ ರೀತಿ ನಿನ್ನ ಮಕ್ಕಳ ಒಬ್ಬೊಬ್ಬರ ಜೀವನದಲ್ಲಿ, ಪರಿಸ್ಥಿತಿಯಲ್ಲಿ, ಕುಟುಂಬದಲ್ಲಿ, ಸೇವೆಯಲ್ಲಿ, ಸಭೆಯಲ್ಲಿ ದೇವದೂತನು ಇಳಿದು ಬರಲಿ. Let the angel of the Lord come. Hallelujah. Thank you Lord. Hallelujah. ದೇವರ ವಾಕ್ಯ ಬಿಡುಗಡೆ ಮಾಡಲಿ ಸ್ವಾಮಿ, ಅದ್ಭುತ ನಡೆಯಲಿ ಸ್ವಾಮಿ, ಅತಿಶಯ ನಡೆಯಲಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ನಾವು ಅಂದುಕೊಳ್ಳುತ್ತೇವೆ, are we cowards to just sit and pray? ನಾವು ಎದುರಿಗೆ ಎದುರು ಮಾತಿಗೆ ಎದುರು ಮಾತು ಆಡದೆ, ಹಾಲೆಲೂಯ, ಸುಮ್ಮನೆ ಕೂತ್ಕೊಂಡು ಪ್ರಾರ್ಥನೆ ಮಾಡುವುದು ಹೇಡಿತನವಲ್ಲ, ಅದು ಮೂರ್ಖತನವಲ್ಲವಲ್ಲ. ಮೂರ್ಖತನ ಎಂಬುದಾಗಿ ನಾವು ಅಂದುಕೊಳ್ಳಬಹುದು. ಆದರೆ ನೋ, ನಿಮ್ಮ ಮುಚ್ಚಲ್ಪಟ್ಟ ಬಾಗಿಲು, ನೀವು ಮೊಣಕಾಲೂರಿ ಮಾಡುವ ಪ್ರಾರ್ಥನೆ, ಹಾಲೆಲೂಯ, ದೇವರ ಮುಂದೆ. ಆ ದೇವರು ಎಂಥವರು? Maybe we are cowards, we look like foolish people, but the God whom we pray to, ನಾವು ಯಾವ ದೇವರ ಮುಂದೆ ಮೊಣಕಾಲೂರಿದ್ದೀವಿ, ನಾವು ನಮ್ಮ ಪತ್ರಗಳನ್ನು ಹಾಕುತ್ತೇವೆ, ನಮ್ಮ ಫೈಲ್ಗಳನ್ನು ಇಡುತ್ತೇವೆ, ಆ ದೇವರು ಎಂಥವರು? ಅವರು ಸುಮ್ಮನೆ ಇರುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.